ಈ ಪ್ರಪಂಚದ ಮೇಲೆ ಏನೆಲ್ಲ ಆಗ್ತಾ ಇದೆ ಅಂತ ನಾವು ಕಣ್ಣಾರೆ ನೋಡಿದ್ರೂ ಕೂಡ ನಾಳಿನ ಜೀವನ ಏನಪ್ಪ ಹೇಗಪ್ಪ ಅಂತ ರಾತ್ರಿ ಮಲಗುವಾಗ ಒಂದು ಥಾಟ್ ತಲೆಯಲ್ಲಿ ಬಂದು ಹೋಗೋದು ಸಹಜ. ಹಾಗೆ ಬೆಳಗ್ಗೆ ತಿಂಡಿ ಏನು ಮಾಡ್ಲಪ್ಪ, ಮಕ್ಳ ಡಬ್ಬಿಗೆ ಏನು ಕಟ್ಲಪ್ಪ, ಹಸ್ಬೆಂಡ್ ಆಫೀಸ್ಗೆ ಏನು ಕಳಿಸ್ಲಪ್ಪ, ಹಾಗೆ ನಾಳೆ ಆ ಕೆಲಸ ಮಾಡ್ಲಾ ಈ ಕೆಲಸ ಮಾಡ್ಲಾ ಅನ್ನೋ ನೂರಾರು ಯೋಚನೆಗಳನ್ನು ತುಂಬಿಕೊಂಡು ರಾತ್ರಿ ನಾವು ನಿದ್ದೆಗೆ ಜಾರಿರ್ತೀವಿ. ಒಬ್ಬೊಬ್ಬರಿಗೆ ಕಣ್ ತುಂಬ ನಿದ್ದೆ ಬಂದರೆ ಇನ್ನು ಕೆಲವರಿಗೆ ರಾತ್ರಿ ಇಡೀ ನಿದ್ದೆ ಬಂದಿರಲ್ಲ. ಆದರೂ ನಾವು ಬೆಳಗ್ಗೆ ಎದ್ದೇಳ್ತೀವಲ್ವ. ಸೊ ಇದು ಒಂದು ಹೋಪ್ ಅಷ್ಟೇ. ನಮ್ಮ ಜೀವನದುದ್ದಕ್ಕೂ ಅಷ್ಟೇ, ಒಂದು ಒಳ್ಳೆ ಪಾಸಿಟಿವ್ ಹೋಪ್ನ ಮನಸ್ಸಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ, ಖಂಡಿತ ನಿದ್ದೆ ಬರುತ್ತೆ. ಮನುಷ್ಯ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಒಂದು ಚಿಕ್ಕ ಕೆಲಸದಲ್ಲೂ ಕೂಡ ನಾವು ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡೇ ಕೆಲಸ ಮಾಡ್ತಾ ಇರ್ತೀವಿ. ಅಷ್ಟು ಸ್ವಾರ್ಥಿ ಅಂತಲೇ ಹೇಳಬಹುದು. ಆದರೆ ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಟ್ಟಿದೆ, ಗಾಳಿ, ನೀರು, ಆಹಾರ, ಬೆಳಕು ಪ್ರತಿಯೊಂದೂ ಕೊಟ್ಟಿರ್ತಕ್ಕಂಥ ಆ ಪ್ರಕೃತಿ ಯಾವತ್ತೂ ಕೂಡ ನಮ್ಮಿಂದ ಏನನ್ನೂ ಎಕ್ಸ್ಪೆಕ್ಟೇಷನ್ಸ್ ಮಾಡಲ್ಲ. ಬಟ್ ನಾವು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಆಗಿರಬೇಕು, ಅದಕ್ಕೆ ನಾವೊಂದು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ಬೇಕು. ಹಾಗಾಗಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 5ರಿಂದ 10 ನಿಮಿಷ ನನ್ನ ಬಾಲ್ಕನಿಲಿ ಗಿಡಗಳಾಗಿರಬಹುದು, ಹೊರಗಡೆ ಪ್ರಕೃತಿ ನೋಡೋದಾಗಿರ್ಬೋದು, ನನಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 5ರಿಂದ 10 ನಿಮಿಷ ಆಚೆ ನಿಂತ್ಕೊಂಡು ಸೂರ್ಯನಿಗೊಂದು ನಮಸ್ಕಾರ ಮಾಡಿಕೊಂಡು ಇವತ್ತಿನ ದಿನ ಚೆನ್ನಾಗಿರಲಿ, ಇವತ್ತಿನ ದಿನ ಪಾಸಿಟಿವ್ ಆಗಿರಲಿ, ಹಿಂದೆ ಏನಾಗಿತ್ತು ಮುಂದೆ ಏನಾಗುತ್ತೆ ಅದ್ಯಾವುದು ಬೇಡ, ಇವತ್ತಿನ ದಿವಸ ನನಗೆ ಚೆನ್ನಾಗಿ ನಡೆಸ್ಕೊಡಪ್ಪ ಅಂತ ಹೇಳಿ ಬೇಡ್ಕೊಂಡು ಅವತ್ತಿನ ದಿನನ ಶುರು ಮಾಡ್ತೀನಿ. ಇನ್ನು ಇವತ್ತು thulasi pooje, ತುಳಸಿ ವಿವಾಹ ಮಾಡುವಂಥ ಶುಭ ದಿನ. ಸೊ ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದು ನನ್ನ ಪ್ರತಿನಿತ್ಯದ ಕೆಲಸಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ. ಕೆಲಸಗಳು ಬೇಗ ಬೇಗ ಆಯಿತು ಅಂತ ಹೇಳಿದ್ರೆ ಪೂಜೆನೂ ಕೂಡ ನಾನು ಬೇಗನೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಬೆಳಗ್ಗೆ ನಾನು 4:30ಗೆ ಎದ್ದಿದ್ದೆ. ಇನ್ನು ಮನೆಯ ಹೃದಯ ಭಾಗ ಅಂತಲೇ ಹೇಳಬಹುದು ಈ ನಮ್ಮ ಅಡುಗೆ ಮನೆನ. ಅಡುಗೆ ಮನೆ ಪುಟ್ಟದಾಗಿದ್ರೂ ಕೂಡ ಇಡೀ ಎಂಟೈರ್ ಮನೆಯ ಆರೋಗ್ಯ ನಮ್ಮ ಅಡುಗೆ ಮನೆ ಕೈಯಲ್ಲಿರುತ್ತಲ್ವ. ಸೊ ಹಾಗಾಗಿ ನನಗೆ ಅಡುಗೆ ಮನೆ ಕ್ಲೀನಿಂಗು ತುಂಬಾ ಇಂಪಾರ್ಟೆಂಟ್ ಅನಿಸುತ್ತೆ. ರಾತ್ರಿ ನಾನು ಎಷ್ಟೇ ಕ್ಲೀನಾಗಿ ಒರೆಸಿ ಮಾಡಿ ಇಟ್ಟಿದ್ರು ಕೂಡ ಬೆಳಗ್ಗೆ ಎದ್ಮೇಲೆ ಮತ್ತೊಂದು ಸರಿ ಒರೆಸ್ಕೊಂಡು ಅದಕ್ಕೊಂದು ರಂಗೋಲಿ, ಅರಿಶಿನ, ಕುಂಕುಮ, ಹೂವು ಇಟ್ಟು ನಮಸ್ಕಾರ ಮಾಡಿಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ರೆ ನಂಗೆ ಅದೇನೋ ಒಂಥರ ಖುಷಿ ಕೊಡುತ್ತೆ. ಇನ್ನು ನಮ್ಮನೆಯವ್ರಿಗೆ ಸುಪ್ರಭಾತ ಅಂದರೆ ಟೀ ಬೇಕು. ಟೀ ಮಾಡಿ ಎಬ್ಸಿದ್ರೆ ಪಟ್ ಅಂತ ಎದ್ದೇಳ್ತಾರೆ. ಸೊ ಹಾಗಾಗಿ ಫಸ್ಟು ಟೀ ಮಾಡ್ಕೊಂಡು ಬಿಡ್ತೀನಿ, ಅದಾದಮೇಲೆ ಅವರಿಗೆ ಎಬ್ಸಿದ್ರಾಯ್ತು.
ಇನ್ನು ಬೆಂಗಳೂರಲ್ಲಂತೂ ಈ ನಡುವೆ ಚಳಿ ಜಾಸ್ತಿ ಆಗಿರೋದ್ರಿಂದ ನಂಗಂತೂ ಹಾಗೆ ಟೀ ಕುಡಿಯೋಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ಸೊ ಟೀಗೆ ನಾನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಶುಂಠಿನಾದರೂ ಆಯಿತು, ಇಲ್ಲ ಸೋಂಪು ಕಾಳಾದರೂ ಹಾಕಿ ಟೀ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಕಾಳು ಬರುತ್ತಲ್ಲ, ಧನಿಯಾ ಬೀಜ, ಅದನ್ನು ಕೂಡ ಹಾಕ್ಕೋಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇತ್ತೀಚೆಗೆ ಒಂದು 15 ಡೇಸಿಂದ ಅಂತೂ ನಾನು ಈ ಸೋಂಪು ಕಾಳು ಹಾಕಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ತುಂಬಾ ಅಡಿಕ್ಷನ್ ಆಗ್ಬಿಟ್ಟಿದ್ದೀನಿ. ಯಾಕೆಂದರೆ ಆ ಫ್ಲೇವರ್ ಮತ್ತು ಅರೋಮಾ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋ ಅಷ್ಟರೊಳಗೆ ಫುಲ್ಲು ಬೆಳಗಾಗೆ ಹೋಗಿದೆ. ಬಾಲ್ಕನಿ ಎಲ್ಲ ನೀರಲ್ಲಿ ತೊಳೆದು ಒರೆಸ್ಬಿಟ್ಟು ಸ್ವಲ್ಪ ಆರ್ಕೊಂಡ್ಲಿ, ಅದಾದ್ಮೇಲೆ ರಂಗೋಲಿ ಹಾಕೋಣ, ಅಷ್ಟರೊಳಗೆ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೋದೆ. ಸೊ ನಾನು ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗೆ ಬೆಳಕಾಗಿ ಹೋಗಿದೆ. ಇವಾಗಂತೂ ಬೇಗನೆ ಬೆಳಕಾಗತ್ತೆ, 5:45ಗೆಲ್ಲ ಆಲ್ರೆಡಿ ಬೆಳಕಾಗಿ ಹೋಗಿರುತ್ತೆ. ಇನ್ನು ನಾನು ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಮ್ಮ ಮನೆಯವರು ಬಾಗಿಲಿಗೆ ಮಾವಿನ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿದ್ರು. ಇನ್ನೇನಿದ್ರು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ನಾನು ತುಳಸಿ ಪೂಜೆಗೆ ಏನೆಲ್ಲ ಸಿದ್ಧತೆ ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ನಮ್ಮ ಮನೆಯವರು ಒಳಗಡೆ ದೇವ್ರ ಮನೆದು ಪೂಜೆದೆಲ್ಲ ಮುಗಿಸ್ಕೊಟ್ಟಿದ್ರು. ಸೊ ಅವರೇ ಎಲ್ಲ ಪೂಜೆ ಮಾಡಿಬಿಡ್ತಾರೆ ಬೆಳಗ್ಗೆ ಟೈಮು. ಏನಂದರೆ ಅವರಿಗೆಲ್ಲ ತಯಾರಿ ಮಾಡಿಕೊಡ್ಬೇಕಷ್ಟೆ. ತಯಾರಿ ಎಲ್ಲ ಮಾಡಿಕೊಟ್ವಿ ಅಂತ ಹೇಳಿದ್ರೆ ಅವ್ರು ನೀಟಾಗಿ ಕುತ್ಕೊಂಡು ಪೂಜೆ ಎಲ್ಲ ಮಾಡಿ ಹೋಗ್ತಾರೆ ಡ್ಯೂಟಿಗೆ. ಸೊ ಹಾಗಾಗಿ ನಾನು ತುಳಸಿ ಪೂಜೆಗೆ ಏನೇನು ಸಿದ್ಧತೆ ಬೇಕೋ ಅದನ್ನೆಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ನಾನು ತುಳಸಿ ಪೂಜೆನ ಮನೆ ಆವರಣದಲ್ಲಿ ಇಟ್ಟೇನೆ ಮಾಡಿದ್ದು. ನಾವೇನು ಒಳಗಡೆ ಎಲ್ಲ ತಂದು ಮಾಡೋ ಥರ ಏನಿಲ್ಲ. ತುಳಸಿ ಗಿಡ ನಾವೆಲ್ಲಿ ಡೈಲಿ ಇಟ್ಟು ಪೂಜೆ ಮಾಡ್ತೀವೋ ಅದೇ ಜಾಗದಲ್ಲೇ ಇಟ್ಟು ಪೂಜೆ ಮಾಡಿದ್ವಿ. ಹಾಗೆ ನಾನು ಕೇಳಿರೋ ಪ್ರಕಾರ ತುಳಸಿನ ಒಳಗೆ ತಂದು ಮಾಡೋದಕ್ಕಿಂತನೂ ತುಳಸಿ ಗಿಡನ ಹೊರಗಡೆ ಇಟ್ಟು ಪೂಜೆ ಮಾಡೋದೇನೆ ಶ್ರೇಷ್ಠ ಅಂತ ಕೇಳಿದ್ದೀನಿ. ಅದು ಮನೆ ಆವರಣದಲ್ಲಿದ್ರೇ ಚೆನ್ನಾಗೆ. ಹಾಗಾಗಿ ನಾನು ಮನೆ ಆವರಣದಲ್ಲಿ ಅಂದರೆ ಬಾಲ್ಕನಿಲೇನೆ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನಾವು ಯಾವುದೇ ಒಂದು ಪೂಜೆ ಮತ್ತು ವ್ರತಗಳನ್ನು ಶುರು ಮಾಡುವಾಗ ಮೊದಲಿಗೆ ಗಣಪತಿ ಪೂಜೆ ಮಾಡ್ತೀವಿ. ಅದಾದ ನಂತರ ಮನೆ ದೇವರಿಗೆ ಬೇಡಿಕೆನ ಇಟ್ಬಿಟ್ಟು, ಅಂದರೆ ನಾವು ಈ ಥರ ಪೂಜೆ ಮಾಡ್ತಾ ಇದ್ದೀವಿ, ಈ ಥರ ವ್ರತನ ಮಾಡ್ತಾ ಇದ್ದೀವಿ, ಇದಕ್ಕೆ ನಿನ್ನ ಅಪ್ಪಣೆ ಕೊಡಪ್ಪ ಅಂತ ಹೇಳಿ ಮನೆ ದೇವ್ರಿಗೂ ಕೂಡ ಫಸ್ಟು ಬೇಡ್ಕೋತೀವಿ. ಅದಾದ ನಂತರ ನಾವು ಯಾವ ದೇವರಿಗೆ ಪೂಜೆ ಹಿಡಿತಾ ಇದ್ದೀವಿ ಅಥವಾ ಯಾವುದಾದ್ರೂ ಒಂದು ವ್ರತನ ಸ್ಟಾರ್ಟ್ ಮಾಡ್ತಿದ್ದೀವೋ ಅದಕ್ಕೆ ಸಂಕಲ್ಪ ಮಾಡ್ಕೋತೀವಿ. ನಾನಿಲ್ಲಿ ತುಳಸಿ ಪೂಜೆಗೋಸ್ಕರ ಸಂಕಲ್ಪ ಮಾಡಿಕೊಂಡೆ.
ಸಂಕಲ್ಪ ಪೂಜೆ ಆದ ನಂತರ ನಮ್ಮ ಮನಸ್ಸಲ್ಲಿ ಏನು ಇಷ್ಟಾರ್ಥ ಇದೆ ಅಂದರೆ, ನಾವು ಮಾಡ್ತಾ ಇರೋ ಇವತ್ತಿನ ಈ ಪೂಜೆ ಫಲ ಕೊಡ್ಲಪ್ಪ, ಇದರಿಂದ ನಮಗೆ ಮನೇಲಿ ಎಲ್ರಿಗೂ ಒಳ್ಳೇದಾಗಲಿ, ಈ ಪೂಜೆಯಿಂದ ನಮ್ಮ ಮನೆಗೆ ಎಲ್ಲ ರೀತಿಯಿಂದನೂ ಒಳಿತಾಗಲಿ, ಎಲ್ರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಪ್ಪ ಅಂತೆಲ್ಲ ಬೇಡ್ಕೊಂಡು ಮುಂದಿನ ಪೂಜೆನ ಶುರು ಮಾಡ್ತೀನಿ. ದೇವರಿಗೆ ಸ್ನಾನ, ಪಂಚಾಮೃತ ಅಭಿಷೇಕ, ಮತ್ತೆ ಸ್ನಾನ, ಹಾಗೆ ವಸ್ತ್ರನ ಹಾಕೋದಾಗಿರ್ಬೋದು. ಅದಾದ ನಂತರ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಅರ್ಪಿಸಿ ಧೂಪ, ದೀಪ, ನೈವೇದ್ಯ ಎಲ್ಲವನ್ನೂ ಇಟ್ಟು ಮೊದಲು thulasi pooje, ಆಮೇಲೆ ಕೃಷ್ಣನ ಪೂಜೆ ಮಾಡಿಕೊಂಡು ಈಗ ಕೃಷ್ಣನ ಎಬ್ಬಿಸ್ಬೇಕು. ಅಂದರೆ ಕೃಷ್ಣ ಮಲಗಿರ್ತಾನಂತೆ, ಈ ಟೈಮಲ್ಲಿ ಕೃಷ್ಣ ಮಲಗಿರ್ತಾನೆ. ಹಾಗಾಗಿ ಕೃಷ್ಣನನ್ನು ಗಂಟೆ ಬಾರಿಸೋದ್ರ ಮೂಲಕ ಕೃಷ್ಣನನ್ನು ಎಬ್ಬಿಸ್ಬಿಟ್ಟು ಅದಾದ ನಂತರ ನಾನು ಕೃಷ್ಣನನ್ನು ಪೂಜೆ ಮಾಡಿ ಕೃಷ್ಣನ ಹತ್ರ ಮಾಂಗಲ್ಯವನ್ನು ಇಟ್ಟು ಅದನ್ನು ಕೂಡ ಪೂಜೆ ಮಾಡಿ ಅದಾದ ನಂತರ ನಾನು ತುಳಸಿಗೆ ಮಾಂಗಲ್ಯ ಧಾರಣೆಯನ್ನು ಮಾಡ್ತಾ ಇರೋದು. ಮಾಂಗಲ್ಯ ಧಾರಣೆ ಆದ ನಂತರ ನಾವು ಕಟ್ಟಿರೋವಂಥ ಅರಿಶಿನ ಕೊಂಬು ಆಗಿರ್ಬೋದು, ತಾಳಿ ಕಟ್ಟುವಂಥವ್ರು ತಾಳಿನೂ ಕೂಡ ಇಟ್ಟು ಮಾಡ್ತಾರೆ. ಸೊ ಅದಕ್ಕೆ ಮತ್ತೆ ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನ ಹಾಕಿ ಮಾಂಗಲ್ಯ ಪೂಜೆನೂ ಮಾಡಬೇಕು. ನಾವು ಮದುವೆಗಳಲ್ಲಿ ಏನು ಪೂಜೆ ಎಲ್ಲ ನೋಡಿರ್ತೀವಲ್ವ, ಸೊ ಸೇಮ್ ಅದೇ ರೀತಿಯೇ ತುಳಸಿ ವಿವಾಹನೂ ಕೂಡ ಮಾಡೋದು. ಸೊ ಈ ರೀತಿಯಾಗಿ ಕ್ರಮಬದ್ಧವಾಗಿ ಮಾಡಿದಾಗ ನಾವು ಮಾಡಿದಂಥ ಎಲ್ಲ ಪೂಜೆಗೂ ಕೂಡ ಫಲವನ್ನು ಕೊಡ್ತವೆ ಅಂತಲೇ ಹೇಳಬಹುದು. ನನಗೆ ಪೂಜೆ ಪುನಸ್ಕಾರಗಳು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಬೇಕಂದರೆ ಊಟ ತಿಂಡಿ ಎಲ್ಲನೂ ಬಿಟ್ಟು ಬೇಕಾದರೆ ನಾನು ಮಾಡೋಕ್ಕೆ ರೆಡಿ, ಅಷ್ಟೊಂದು ಇಷ್ಟ. ಯಾಕಂದರೆ ನನಗೆ ಪೂಜೆ ಪುನಸ್ಕಾರಗಳಲ್ಲಿ ಸಿಗುವಂಥ ನೆಮ್ಮದಿ ದೇವರ ಹಣೆಗೂ ಇನ್ಯಾವುದ್ರಲ್ಲೂ ಸಿಗಲ್ಲ ಅಂತಲೇ ಹೇಳ್ತೀನಿ. ಒಂದು 2 ಅವರ್ ಆದರೂ ಬೇಕು ನನಗೆ ಪೂಜೆ ಎಲ್ಲ ಮುಗಿಸೋದಕ್ಕೆ. ಯಾವುದೇ ಒಂದು ಪೂಜೆ ಆದರೂ ಅಷ್ಟೇ, ಪ್ರತಿನಿತ್ಯದ ಪೂಜೆನೂ ಕೂಡ ನಾನು ಒಂದು 1 ಅವರ್ ಆದರೂ ನನಗೆ ಬೇಕು ಅನಿಸುತ್ತೆ. ಅರ್ಜೆಂಟಿಗಂತೂ ನನಗೆ ಕುತ್ಕೊಂಡು ಮಾಡೋಕ್ಕಂತೂ ಆಗೋದೇ ಇಲ್ಲ. ಹಾಗಾಗಿ ನನಗೆ ಬೆಳಗ್ಗಿನ ಪೂಜೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಆ ಬೆಳಗಿನ ವಾತಾವರಣಕ್ಕೆ ನಾವು ಆ ಪೂಜೆ ಮಾಡೋದ್ರಿಂದ ಎಷ್ಟು ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅಂದರೆ ಅದು ಅನುಭವಿಸಿದವ್ರಿಗೆ ಮಾತ್ರನೇ ಗೊತ್ತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಸೆಕೆಂಡ್ ಫ್ಲೋರಲ್ಲಿ ಬೇರೆ ಇರೋದಲ್ವ, ಹಾಗಾಗಿ ದೀಪಗಳಂತೂ ನಿಲ್ತಾನೆ ಇರಲಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಇತ್ತು. ಹಾಗಾಗಿ ಅಟ್ಲೀಸ್ಟ್ ನಾನು ಪೂಜೆ ಎಲ್ಲ ಮುಗಿಸಿ thulasi kalyana ಆಗೋವರೆಗೂ ಆದರೂ ಒಂದೆರಡು ಚಿಕ್ಕ ದೀಪ ಆದರೂ ಉರಿತಾ ಇತ್ತು, ನಂಗೆ ಅದೇ ಸಮಾಧಾನ ಆಯಿತು. ಅದೆಲ್ಲ ಆದ ನಂತರ 5 ತುಪ್ಪದ ಬತ್ತಿ ಹಚ್ಚಿದ್ದೆ, ಅಂದರೆ ನೆಲ್ಲಿಕಾಯಿ ದೀಪ ಬರುತ್ತಲ್ಲ ಆ ಥರ.
5 ನೆಲ್ಲಿಕಾಯಿನ ಅಕ್ಕಿ ಮೇಲೆ ಇಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಏರಿಸಿ ನೆಲ್ಲಿಕಾಯಿ ಮೇಲೆ ತುಪ್ಪದ ಬತ್ತಿ ಹಚ್ಚಿದ್ದೆ. ಸೊ ಇದನ್ನು ಕೂಡ ಅಷ್ಟೇ, ಈ ದೀಪ ಹಚ್ಚಿದ್ರೂ ಕೂಡ ಅಷ್ಟೇ ಮನೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಹಾಗಾಗಿ ನೆಲ್ಲಿಕಾಯಿ ದೀಪನೂ ಕೂಡ ನಾನು ಹಚ್ಚಿದ್ದೆ. ಪೂಜೆ ಎಲ್ಲ ಆದ ನಂತರ ಮತ್ತೆ ಧೂಪ, ದೀಪ, ನೈವೇದ್ಯ ಎಲ್ಲನೂ ಸಮರ್ಪಣೆ ಮಾಡಿದೆ. ನೈವೇದ್ಯಕ್ಕೆ ನಾನು ಹಾಲು, ಸಕ್ಕರೆ ಮತ್ತು ಬಾಳೆಹಣ್ಣು ನೈವೇದ್ಯ ಮಾಡಿದೆ. ಹಾಗೆ ತೆಂಗಿನಕಾಯಿ, ಮಾಮೂಲಿ 5 ಥರದ ಹಣ್ಣು ಎಲ್ಲ ಇಟ್ಟು ನೈವೇದ್ಯ ಮಾಡಿದ್ದೆ. ಹಾಗೆ ತುಳಸಿಗೆ ಒಂದು ಸೀರೆ, ಕುಪ್ಸ, ಬೆಲ್ಲದಚ್ಚು, ಒಣ ಕೊಬ್ಬರಿ, ತೆಂಗಿನಕಾಯಿ, ಮತ್ತು ಉತ್ತತ್ತಿ, ಹಾಗೆ ಅಕ್ಕಿ, ಇದೆಲ್ಲನೂ ಹೂವು, ಬಳೆ ಎಲ್ಲನೂ ಇಟ್ಟು ಆ್ಯಸ್ it is ನಾವು ಇವಾಗ ಒಂದು ಉಡಿ ತುಂಬೋದು ಅಥವಾ ಬಾಗಣ ಕೊಡೋದು ಅಂದಾಗ ಏನೇನು ಬರುತ್ತಲ್ಲ ಅದೆಲ್ಲವನ್ನು ಕೂಡ ಇಟ್ಟು ಗೌರಿಗೆ ಏನು ಬಾಗಣ ಮಾಡ್ತೀವಲ್ವ, ಸೊ ಅದೇ ರೀತಿಯಾಗಿ ತುಳಸಿಗೂ ಕೂಡ ವಿವಾಹ ಆದ ನಂತರ ಆಕೆಗೆ ಉಡಿಯನ್ನು ತುಂಬಿ ಅದಾದ ನಂತರ ಬಾಳೆಹಣ್ಣು, ಸಕ್ಕರೆ, ಹಾಲು ಹಾಕಿ ನೈವೇದ್ಯ ಕೂಡ ಮಾಡಿದ್ದೆ. ಅಂದರೆ ರಾತ್ರಿಗೆ ದೊಡ್ಡೆಡೆ ಮಾಡೋಣ ಅಂತ ಹೇಳಿ ಸಂಜೆ ಪೂಜೆಗೆ ಮತ್ತು ಬೆಳಗ್ಗೆಗೆ ಇಷ್ಟು ಸಾಕು ನೈವೇದ್ಯಕ್ಕೆ ಅಂತ ಹೇಳಿ ಸಿಂಪಲಾಗಿ ಮಾಡಿದ್ದೆ. ಇದಾದ ನಂತರ ಅಡುಗೆಗಳನ್ನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಅಡುಗೆ ಎಲ್ಲ ಆದ ನಂತರ ಸಂಜೆ ಪೂಜೆ ಮತ್ತು ಸಂಜೆ ನೈವೇದ್ಯಕ್ಕೆಲ್ಲ ಏನು ಮಾಡಿದ್ದೆ ಅಂತ ಹೇಳಿ ತೋರಿಸ್ತೀನಿ. ಇನ್ನು ಸಂಜೆ ದೊಡ್ಡೆಡೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಅಂದರೆ ನೈವೇದ್ಯಕ್ಕೆ. ಇವತ್ತು ನಾನು ನೈವೇದ್ಯಕ್ಕೆ ಕಾಯಿ ಒಬ್ಬಟ್ಟು, ಚಿತ್ರಾನ್ನ, ಕೋಸಂಬರಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂತು ಕಾಯಿ ಒಬ್ಬಟ್ಟೆಲ್ಲನೂ ಕೂಡ. ಹಾಗೆಯೇ ಸಂಜೆ ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದಾದಮೇಲೆ ಅದಕ್ಕೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲನೂ ಕೂಡ ಹಾಕ್ಕೊಟ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಫೆಸ್ಟಿವಲ್ಸು, ಹಬ್ಬಗಳು ಈ ಥರ ಎಲ್ಲ ಬಂದರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ಮನೆನ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಈ ಥರದ ಆ್ಯಂಬಿಯನ್ಸ್ ಮನೇಲಿ ಕ್ರಿಯೇಟ್ ಆದಾಗ ಎಲ್ಲರ ಮನಸ್ಸಲ್ಲೂ ಕೂಡ ಖುಷಿ ಖುಷಿ ವಾತಾವರಣ ಇರುತ್ತಲ್ವ, ಹಾಗಾಗಿ ಅನಿಸುತ್ತೆ ಹಿರಿಯರು ಈ ಹಬ್ಬಗಳನ್ನೆಲ್ಲ ಮಾಡಿರೋದು. ತಿಂಗಳಿಗೊಂದು ಹಬ್ಬ ಇದೇ ಥರ ಮಾಡ್ತಾ ಇದ್ರೆ ನನಗಂತೂ ತುಂಬಾ ಖುಷಿ.
ಆವತ್ತು ಪಾಪ ನನ್ನ ಹತ್ರ ವಾಸ ಮಾಡಿರ್ತಾನೆ. ಚಿಕ್ಕುತ್ತೆಗೆ ನನಗೆ ಇಲ್ಲಿರೋದಕ್ಕಾಗ್ತಿಲ್ಲ ಮಾವ, ಹುಚ್ಚಿಡ್ದಂಗ್ ಆಗ್ತದೆ. ಅದೇ ಅದೇ ಇದೆ ಅಂತ ಹೇಳ್ತಿರೋದು, ಇಲ್ಲಾಂದ್ರೆ ನಾನು ಬರ್ತಾನೆ ಆಗಲ್ಲ.
ಮೆತ್ತಿಗೆ ಬಂದಿದೀಯ ಕಣ್ಲೆ ನೀನು.
ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಗೈತೆ. ಅಥವಾ ಇದೆಲ್ಲ ನಾಟಕನಾ, ಇಲ್ಲ ನಿಜವಾಗ್ಲೂ ಇಬ್ರು ಪ್ರೀತಿ ಮಾಡ್ತೀರ ಅಂತ ಗೊತ್ತಾಯ್ತಿಲ್ಲ ಅಣ್ಣ. ಆದ್ರೆ
ಸೊ ನೈವೇದ್ಯ ಎಲ್ಲ ಆದಮೇಲೆ ಇವಾಗ ನಮ್ಮ ಮನೆಗೆ ಹೊಸ ಮದುಮಕ್ಕಳು ಮದುವೆ ಆಗಿರೋರು ಯಾರಾದರೂ ಬಂದರೆ ಊಟ ಎಲ್ಲ ಆದಮೇಲೆ ಅವರಿಗೆ ಉಡಿ ತುಂಬ್ತೀವಲ್ವ, ಸೊ ಅದೇ ರೀತಿಯೇ ನಾನಿಲ್ಲಿ ತುಳಸಿ ಮಾತೆಗೂ ಕೂಡ ಉಡಿ ಎಲ್ಲ ತುಂಬಿಟ್ಟು ಮತ್ತು ಕಳಸದಾರತಿನೂ ಕೂಡ ಮಾಡಿದೆ. ಅಂದರೆ ನಮ್ಮ ಸೈಡು ನಮ್ಮ ಅತ್ತೆ ಮನೆ ಆಗಲಿ ನಮ್ಮ ತಾಯಿ ಮನೆ ಆಗಲಿ ಈ ರೀತಿ ಕಳಸದ ಆರತಿ ಮಾಡೇ ಮಾಡ್ತೀವಿ. ತುಂಬ ಜನ ಇದೇನು ಸ್ಪೆಷಲಾಗಿ ಮಾಡ್ತೀರಲ್ಲ ಇದನ್ನು ಅಂತ ಕೇಳ್ತೀರಾ, ಬಟ್ ಬೆಂಗಳೂರು ಸೈಡ್ ಇದು ಗೊತ್ತಿಲ್ಲದೆ ಇರಬಹುದು. ಆದರೆ ಇದು ಕಳಸದ ಆರತಿ ಅಂತ ಹೇಳಿ ಬೆಂಗಳೂರು ಸೈಡೆಲ್ಲ ಕೆಂಪಾರತಿ ಫೇಮಸ್ ಅಲ್ವಾ, ಅದೇ ರೀತಿಯೇ ಇದು ಕಳಸ್ಗಿತ್ತಿ ಅಂತ ಹೇಳಿ ನಮ್ಮ ಕಡೆ ಎಲ್ಲ ಇದೇ ಆರತಿನೇ ಮಾಡೋದು. ಹಾಗಾಗಿ ನಮ್ಮ ಮನೆಗಳಲ್ಲಿ ಏನೇ ಒಂದು ಶುಭ ಕಾರ್ಯ ಆದ್ರೂ ಕೂಡ ಮೊದಲಿಗೆ ಕಳಸಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ. ಹಾಗಾಗಿ ಏನೇ ಶುಭ ಕಾರ್ಯ ಮಾಡಿದ್ರೂ ಮೊದಲು ಕಳಸ ಇಟ್ಟೇ ಇಡ್ತೀವಿ. ಇದು ಕಳಸದ ಆರತಿ ಬಗ್ಗೆ ಆಯಿತು. ಅದಾದ ನಂತರ ನಾನಿಲ್ಲಿ ಕೆಂಪಾರತಿನೂ ಕೂಡ ಮಾಡ್ತಾ ಇದ್ದೀನಿ. ಅಂದರೆ ನಾವು ಮಾಡಿರೋ ಪೂಜೆ ಇದೆಲ್ಲ ನೋಡಿರ್ತೀವಲ್ವ, ಸೊ ಏನಾದರೂ ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ತುಳಸಿಗೆ ಹಾಗೆ ಕೃಷ್ಣನಿಗೆ ಇಬ್ಬರಿಗೂ ಸೇರಿ ಒಂದು ಕೆಂಪಾರತಿ ಮಾಡಿ ದೃಷ್ಟಿ ತೆಗಿಯೋದು.
ಎತ್ತಿದಳಾರತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದಲೀ, ಎತ್ತಿದಳಾರತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದಲೀ.
ಈ ರೀತಿಯಾಗಿ ತುಳಸಿಗೆ ಒಂದು ಆರತಿ ಹಾಡು ಹೇಳಿ ಆರತಿ ಮಾಡಿದೆ, ಅಂದರೆ ಕೆಂಪಾರತಿ ಮಾಡಿದೆ. ನನಗೆ ನಿಜವಾಗ್ಲೂ ನಗು ಬರ್ತಾ ಇದೆ ಇವಾಗ ವಾಯ್ಸ್ ನೋಡಿಕೊಂಡು. ನನಗೆ ಸ್ವಲ್ಪ ಗಂಟ್ಲು ಆರಾಮಿಲ್ಲ, ಹಾಗಾಗಿ ಫುಲ್ಲು ವಾಯ್ಸ್ ಕೆಟ್ಟದಾಗಿ ಬಂದ್ಬಿಟ್ಟಿದೆ. ಬಟ್ ಮನಸ್ಸಿಗೆ ಸಮಾಧಾನ ಇದೆ, ಯಾಕಂದರೆ ಆರತಿ ಹೇಳಿದ್ದೀನಲ್ಲ, ಆರತಿ ಮಾಡಿ ಹಾಡು ಹೇಳಿರೋದಲ್ವ, ಸೊ ದೇವ್ರಿಗೆ ತಲುಪುತ್ತೆ ಅನ್ನೋದು ಒಂದು ಸಮಾಧಾನ ಅಷ್ಟೇ. ಸೊ ಪೂಜೆ ಆರತಿ ಎಲ್ಲ ಆಯಿತು. ಇದಾದ ನಂತರ ನಾನು ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಅದಾದ ನಂತರ ನಾನು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕರೆದು ಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಅದಾದ ನಂತರ ಮನೆಗೆ ಬಂದಿರೋವಂಥ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ಫಲತಾಂಬೂಲ ಎಲ್ಲ ಉಡಿ ತುಂಬಿ ಆರತಿ ಬೆಳಗ್ಗೆ ನಮಸ್ಕಾರ ಮಾಡ್ಕೊತೀವಿ. ಕಡೆ ಪಕ್ಷ ಒಂದು 5 ಜನ ಮುತ್ತೈದೆಯರಿಗಾದ್ರೂ ಕೂಡ ಉಡಿ ಎಲ್ಲ ತುಂಬಿಟ್ಟು ಆರತಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಸಾಧ್ಯವಾದರೆ ಬಂದಿರೋ ಮುತ್ತೈದೆಯರಿಗೆ ಊಟಕ್ಕೂ ಕೂಡ ಊಟ ಮಾಡಿಸ್ಬಿಟ್ಟು ಕಳಿಸ್ಬಹುದು. ಬಟ್ ಇವತ್ತು ಹಬ್ಬ ಎಲ್ಲ ಎಲ್ಲರ ಮನೇಲೂ ಮಾಡಿರ್ತಾರೆ ಅಂತ ಹೇಳಿ ನಾನೇನು ಮಾಡಿದೆ ಅಂದರೆ ಒಂದು ಪ್ಲೇಟಲ್ಲಿ ಎಲ್ಲ ಅಡುಗೆಗಳನ್ನು ಕೂಡ ಹಾಕಿ ಕೊಟ್ಬಿಟ್ಟಿದ್ದೆ. ಇವಾಗ ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ, ನೈವೇದ್ಯ ಮಾಡಿಟ್ಟಿದ್ನಲ್ಲ ಅದನ್ನೇ ತಗೊಂಡು ಊಟ ಮಾಡ್ತಾ ಇದ್ದೀವಿ. ಕಾಯೊಬ್ಬಟ್ಟಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ನೀವು ಕೂಡ ನೋಡ್ತಾ ಇರಬಹುದು.
ಕಾಯೊಬ್ಬಟ್ಟು, ಚಿತ್ರಾನ್ನ ಹಾಗೆ ಕೋಸಂಬರಿ ಇವತ್ತಿನ ಸ್ಪೆಷಲು. ಸೊ ನೋಡಿದ್ರಲ್ಲ, ಇವತ್ತಿನ ನಮ್ಮನೆಯ ತುಳಸಿ ವಿವಾಹ ಹಬ್ಬ ಹೇಗಾಯಿತು ಅನ್ನೋ ಕಂಪ್ಲೀಟ್ ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ಹಬ್ಬದ ವ್ಲಾಗು ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.